ನಮಸ್ಕಾರ. ಈಗ ನಿಮ್ಮ ಮುಂದೆ ಮೂರು ನಮಸ್ಕಾರ ಎನ್ನುವ ಕವಿತೆ ಪ್ರಸ್ತುತಪಡಿಸ್ತೀನಿ. ಇದರ ವಿಷಯ, ಉಕ್ರೇನಿನ ಪ್ರಸೂತಿ ಆಸ್ಪತ್ರೆ ಮೇಲೆ ರಷ್ಯಾ ಸೈನಿಕರು ಬಾಂಬ್ ಹಾಕಿದ್ರು. ಅದೇ ಹೊತ್ತಲ್ಲೇ ಒಬ್ಬ ಗರ್ಭಿಣಿ ಶಿಶುವೊಂದಕ್ಕೆ ಜನ್ಮ ನೀಡ್ತಾ ಇದ್ದಳು. ಆ ಬಾಂಬ್ ಬಿದ್ದು ಆ ತಾಯಿ ಹಸು ನೀಗಿದಾಗ ಆ ಕೂಸು ಬಸುರಿಂದ ಅರ್ಧ ಮಾತ್ರ ಹೊರಗೆ ಬಂದಿತ್ತು. ಆ ಅರ್ಧ ಹುಟ್ಟಿದ್ದ ಕೂಸಿನ ಒಡಲಾಳದ ಆಕ್ರಂದನ ಈ ಕವಿತೆ. ಮೂರು ನಮಸ್ಕಾರ. ನೀನೇ ಸತ್ತಿರುವಾಗ ನಾನು ಹೇಗೆ ಬದುಕಲಿ ಅವ್ವ? ಅರ್ಧ ಹುಟ್ಟಿಸಿದ ನಿನಗಿದೋ ನನ್ನ ಮೊದಲ ನಮಸ್ಕಾರ. ನನ್ನ ಅವ್ವನ ಗರ್ಭ ಛೇದಿಸಿ ಯುದ್ಧದ ಮಹಾಗ್ನಿಗೆ ಆಹುತಿ ಕೊಟ್ಟ ಓ ಸಾಹಸಿ ಸೈನಿಕರೇ, ಮರೆಯಲಾಗದು ನಿಮ್ಮ ಮಹಾನ್ ಶೌರ್ಯವ. ಅದಕ್ಕೆಂದೇ ಸಲ್ಲಿಸುತ್ತಿದ್ದೇನೆ ನಿಮಗಿದೋ ನನ್ನ ಎರಡನೆಯ ನಮಸ್ಕಾರ. ಸಾರ್ಥಕವಾಯಿತು. ಅರ್ಧ ಹುಟ್ಟಿದ ನಾ ಸಾಯಲಿರುವ ಈ ಕ್ಷಣ. ಬದುಕಿದ್ದರೆ ಬದುಕಿದ್ದಿದ್ದರೆ ಯುದ್ಧೋನ್ಮಾದದ ನರರಾಕ್ಷಸರ ತೀರದ ರಕ್ತದಾಹಕ್ಕೆ ಸಾಯುತ್ತಲೇ ಇರಬೇಕಿತ್ತು ಪ್ರತಿದಿನ ಪ್ರತಿ ಕ್ಷಣ. ಅದಕ್ಕೆಂದೇ ಸಲ್ಲಿಸುತ್ತೇನೆ ಓ ಯುದ್ಧದಾಹಿ ಆಳರಸರೇ, ನಿಮಗಿದೋ ನನ್ನ ಮೂರನೆಯ ಹಾಗೂ ಕೊನೆಯ ನಮಸ್ಕಾರ. ಈ ಕವಿತೆಯನ್ನ ಬರೆದವರು ಡಾಕ್ಟರ್ ಬಸವರಾಜ ಸಾದರ. ಇದು ನೈಜ ಘಟನೆ. ಆ ಶಿಶುವಿನ ಒಡಲಾಳದ ಆಕ್ರಂದವನ್ನ ಆ ಕವಿ ಹೀಗೆ ಹೇಳಿದ್ದಾರೆ. ನಿಜಕ್ಕೂ ನನ್ನದು ಒಂದು ಕೋರಿಕೆ ಇದೆ. ದಯವಿಟ್ಟು ಓ ಮನುಕುಲವೇ, ಈ ಯುದ್ಧ ಅನ್ನೋ ಪೀಡೆನ ಮೊದಲು ತೊಲಗಿಸಿ. ಎಲ್ಲ ಗಡಿಗಳಲ್ಲಿ ಧರ್ಮಗಳನ್ನು ದಾಟಿ ಮಾನವ ಕುಲ ಸಹಬಾಳ್ವೆ ನಿಸ್ವಾರ್ಥದಿಂದ ಬಾಳುವ ಹಾಗೆ ಯಾವುದಾದ್ರೂ ಹೊಸ ಮಾರ್ಗನ ಕಂಡುಹಿಡೀರಿ. ಪ್ರೀತಿ, ಪ್ರೇಮ, ಸಹಬಾಳ್ವೆ ಎಲ್ಲರದಾಗಲಿ. ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದು ಪ್ರದೀಪ್ ಪರಾಕ್ರಮ. ನಮ್ಮ ಜೊತೆಲಿ ತೌಕೀರ್, ದಿಲೀಪ್ ಹಾಗೂ ಸಂಗಡಿಗರು. Thank you.